ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಗಿಲ್ಲಿ ನಟನ ವಿರುದ್ಧ ದೂರು, ಏನಂತಾರೆ ನಮ್ಮ ಜನರು? ನಮಸ್ಕಾರ ಸ್ನೇಹಿತರೆ, ನಾನು ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ಕೊಟ್ರೇಶ್. ಬ್ರೇಕಿಂಗ್ ನ್ಯೂಸ್, ಗಿಲ್ಲಿ ನಟನ ವಿರುದ್ಧ ದೂರು, ಏನಂತಾರೆ ನಮ್ಮ ಜನರು? ಈ ಗಿಲ್ಲಿ ನಟನ ವಿರುದ್ಧ ದೂರು ಕೊಡಲು ಕಾರಣವಾದರೂ ಏನು? ಇದರ ಬಗ್ಗೆ ನಿಮಗೆ ಸವಿವರವಾಗಿ ಹೇಳ್ತೀನಿ. ಅದಕ್ಕೂ ಮೊದಲು ಯಾರ್ಯಾರು ನನ್ನ ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ಬಿಡಿ. ನನ್ನೆಲ್ಲ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ನಾನೀಗ ಆ ಒಂದು ವಿಚಾರದ ಬಗ್ಗೆ ಹೇಳ್ತೀನಿ. ನಾನೀಗ ಮೇನ್ ವಿಷಯಕ್ಕೆ ಬಂದ್ಬಿಡ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ರಿಷಾಗೆ ಮತ್ತೆ ಗಿಲ್ಲಿ ನಟ ಅವರಿಗೆ ಜಗಳ ಆಗುತ್ತೆ. ಏನಕ್ಕಂದರೆ ಸಿಂಪಲ್ ಗುರು, ಏನಂದರೆ ಒಂದು ಬಕೆಟ್ ನೀರು ಬೇಕಾಗಿರುತ್ತೆ. ರಿಷಾ ಅವ್ರನ್ನ ಕೇಳ್ತಾರೆ, ರಿಷಾ ಅವರು ಕೊಡಲ್ಲ. ರಿಷಾ ಅವರು ಒಂದು ಬಕೆಟ್ ನೀರನ್ನ ಕೊಟ್ಟುಬಿಟ್ಟಿದ್ರೆ ಈ ಸಮಸ್ಯೆನೇ ಆಗ್ತಾ ಇರಲಿಲ್ಲ. ಅವರಿನ್ನ ಡೋರ್ ಕ್ಲೋಸ್ ಮಾಡ್ಕೊಂಡಿರಲಿಲ್ಲ. ಏ ನಾನು ಒಳಗಡೆ ಇದ್ದೀನಿ, ಒಳಗಡೆ ಇದ್ದೀನಿ ಅಂತ ಹೇಳ್ತಿದ್ರು ಅಷ್ಟೇ. ಆದರೆ ಅವರು ಡೋರ್ ಕ್ಲೋಸ್ ಮಾಡ್ಕೊಂಡಿರಲಿಲ್ಲ. ಆದರೆ ಗಿಲ್ಲಿ ಅವರು, ನೋಡ್ರಿ ರಿಷಾ, ನೀನು ಒಂದು ಬಕೆಟ್ ನೀರು ಕೊಡ್ತೀಯೇ ಇಲ್ಲೋ, ಕೊಡಲಿಲ್ಲ ಅಂದರೆ ನಾನು ಏನು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು, ಈಗ ಕೊಡ್ತೀಯೇ ಇಲ್ಲೋ ಅಂತ ಗಿಲ್ಲಿ ಅವ್ರು ಕೇಳ್ತಾರೆ. ಪಕ್ಕದಲ್ಲಿ ಸೂರಜ್ ಅವರು ಇರ್ತಾರೆ. ಸೂರಜ್ ಅವರು ಹೇಳ್ತಾರೆ, ರಿಷಾ ಸುಮ್ಮನೆ ಕೊಟ್ಬಿಡು, ಸುಮ್ಮನೆ ಯಾಕೆ ಕೊಟ್ಬಿಡು ಅಂತ ಹೇಳ್ತಾರೆ. ಆದ್ರೂ ರಿಷಾ ಅವ್ರು ಕೊಡಲ್ಲ. ಸರಿ ಅಂತೇಳಿ ಗಿಲ್ಲಿ ಅವರು ಎದ್ದೇಳ್ತಾರೆ. ಎದ್ದು ಹೋಗಿ ರಿಷಾ ಅವರ ಬಟ್ಟೆಗಳೆಲ್ಲ ಎತ್ಕೊಂಡ್ಬಂದು ಒಂದು ಕಡೆ ಹಾಕ್ತಾರೆ. ಆದರೆ ಅವ್ರೇನೇನೋ ಎಲ್ಲಿ ಬಿಸಾಕಿರಲ್ಲ, ಒಂದು ಕಡೆ ಇಟ್ಟಿರ್ತಾರೆ. ರಿಷಾ ಅವ್ರು ಬರ್ತಾರೆ ನೋಡಿ, ಬರ್ತಿದಂಗ್ಲೆ ಭದ್ರಕಾಳಿಯಾಗೆ ಬಂದ್ಬಿಡ್ತಾರೆ. ಏ ಗಿಲ್ಲಿ, ನನ್ನ ಬಟ್ಟೆಗಳನ್ನ ಯಾಕೆ ಇಟ್ಟಿದೀಯ ಇಲ್ಲಿ ಅಂತೇಳಿ ಭದ್ರಕಾಳಿಯಾಗಿ ಬಂದು ಗಿಲ್ಲಿ ಮೇಲೆ ಫುಲ್ಲು ಏನಂತಾರೆ ಮಾತಿನ ಪ್ರಹಾರನೇ ಹರಿಸ್ಬಿಡ್ತಾರೆ. ಆದರೆ ಗಿಲ್ಲಿ ಅವರು ಸುಮ್ಮನೆ ಇರ್ತಾರೆ, ಏನು ಮಾತಾಡಲ್ಲ. ನಾನು ಹೇಳಿದ್ನಲ್ಲ, ನಾನು ಹೇಳ್ದಾಗ ಕೊಟ್ಬಿಟ್ಟಿದ್ರೆ ಇದೆಲ್ಲ ಆಗ್ತಿತ್ತಾ, ಯಾಕೆ ಕೊಡಲಿಲ್ಲ ಅಂತ ಗಿಲ್ಲಿ ಅವರು ಹಂಗೆ ಕಾಮಿಡಿ ಮಾಡ್ತಿರ್ತಾರೆ. ಆದರೂ ರಿಷಿ ಅವ್ರು ಕೇಳಲ್ಲ. ಅವರ ಹಾಗೆ ಹತ್ಕೊಂತ ಮಾಡ್ಕೊತ, ಅಯ್ಯೋ ನನ್ನ ಬಟ್ಟೆಗಳೆಲ್ಲ ಹೋಯ್ತು, ಇದ್ದಿದ್ದೇ ಮೂರು ಜೊತೆ ಬಟ್ಟೆ, ನನ್ನ ಬಟ್ಟೆಗಳೆಲ್ಲ ಹೋಯ್ತು, ಈಗ ನಾನು ಏನು ಮಾಡೋಣ, ಏನು ಮಾಡೋಣ, ಯಾರು ವಾಶ್ ಮಾಡ್ತಾರೆ ಇಲ್ಲಿ, ನಾನು ವಾಶ್ ಮಾಡೋಕ್ಕಾಗಲ್ಲ ಅಂಥೇಳಿ ಫುಲ್ಲು ಗೊಳೋ ಅಂತ ಇರ್ತಾರೆ. ಆದರೂ ಗಿಲ್ಲಿ ಅವರು ಮಾತಾಡ್ತಾರೆ, ನೋಡು ನಾನು ಅವಾಗಲೇ ಕೇಳಿದ ತಕ್ಷಣ ಕೊಟ್ಟರೆ ಇದೆಲ್ಲ ಆಗ್ತಿತ್ತಾ, ಇಲ್ಲ ಅಲ್ವಾ ಅಂತ ಹೇಳ್ತಾರೆ. ಆಮೇಲೆ ಹಿಂಗೆ ಗಿಲ್ಲಿಗೆ ಅವರಿಗೂ ಮಾತಿನ ಚಕಮಕಿನೂ ನಡೆಯುತ್ತೆ. ಅವ್ರು ರಿಷಿ ಅವರು ಪಟ್ ಅಂತ ಗಿಲ್ಲಿಗೆ ಹೊಡೆದೇ ಬಿಡ್ತಾರೆ. ಗಿಲ್ಲಿ ಏಯ್ ಅಂಥೇಳಿ ಹೋಗ್ಬಿಟ್ಟು ಸುಮ್ಮನೆ ಆಗ್ತಾರೆ. ಬಟ್ ಅವತ್ತು ಗಿಲ್ಲಿ ಅವರು ತಿರುಗಿ ರಿಷಿ ಅವ್ರಿಗೆ ಹೊಡೆದಿದ್ರೆ ಕಥೆನೇ ಬೇರೆ ಆಗಿರೋದು. ಇಷ್ಟೊತ್ತಿಗೆ ಗಿಲ್ಲಿ ಅವರು ಮನೆಯಿಂದ ಆಚೆ ಇರೋರು. ಆದರೆ ಅವರು ಆ ಥರ ಮಾಡೋ ವ್ಯಕ್ತಿ ಅಲ್ಲ, ಸುಮ್ಮನೆ ಕಾಮಿಡಿಯಾಗಿ ತಗೊಂಡು ಹೋದರು.
ಅದು ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಒಂದು ವಿಷಯ ಮುಖ್ಯವಾಗಿ ಚರ್ಚೆ ಆಗುತ್ತೆ. ಅಲ್ಲಿ ಕೂಡ ಯಾರು ಕಿಚ್ಚ ಸುದೀಪ್ ಅವರು ಹೇಳ್ತಾರೆ ರಿಷಾ ಅವರಿಗೆ, ರಿಷಾ ಅವರೇ, ನೀವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದಾಗಿತ್ತು, ಇದು ನಮ್ಮ ಬಿಗ್ ಬಾಸ್ ಮನೆಯ ರೂಲ್ಸಲ್ಲಿ ಇಲ್ಲ. ಆದರೂ ಗಿಲ್ಲಿ ಅವರು ಏನು ತಿಳ್ಕೊಳ್ತಾನೆ ಸುಮ್ಮನೆ ಇದ್ದಾರೆ ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು ಸುಮ್ಮನೆ ಕಾಮಿಡಿಯಾಗೆ ತಮಾಷೆಗೆ ಯಾವಾಗಲೂ ಲೋ ಹೋಗಲೋ ಅಂತ ಈಗ ಹೊಡಿತಾ ಇದ್ನೆ, ಹಾಗೆ ಹೊಡೆದ್ಬಿಟ್ಟೆ ಅಂತ ಹೇಳ್ತಾರೆ. ಈ ಬಿಗ್ ಬಾಸ್ ಮನೆಯಲ್ಲಿ ನೀವು ಆಚೆ ಕಡೆ ನೀವು ಎಷ್ಟೇ ಫ್ರೆಂಡ್ಲಿ ಆಗಿದ್ದು ಏನೇ ಆದ್ರೂ ನೀವು ಹೇಗಾರ ಹೊಡ್ಕೊಳ್ಳಿ, ಅದಕ್ಕೆ ಇದಕ್ಕೆ ಸಂಬಂಧ ಇರಲ್ಲ. ಆದರೆ ನೀವು ಆಚೆ ಕಡೆ ನೀವು ಯಾರಿಗೆ ಹೆಂಗೆ ಬೇಕಾದ್ರೆ ಹೊಡ್ಕೊಳ್ಳಿ, ಏನಂತಾರೆ ನೀವು ಆಚೆ ಕಡೆ ಏನಾರ ಅಂದ್ಕೊಳ್ಳಿ, ಹೆಂಗಾರ ಹೊಡ್ಕೊಳ್ಳಿ, ಅದು ಲೆಕ್ಕಕ್ಕೆ ಬರಲ್ಲ. ಆದರೆ ಇದು ಬಿಗ್ ಬಾಸ್ ಮನೆ, ಇಲ್ಲಿ ಆ ಥರ ಯಾರು ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಕೂಡ್ದು. ಇದುವರೆಗೂ ಯಾರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದಾರೋ ಅವ್ರನ್ನ ಬಿಗ್ ಬಾಸ್ ಮನೆಯಲ್ಲಿ ಇಟ್ಕೊಂಡಿಲ್ಲ. ಈಗ ನಿಮ್ಮನ್ನ ಈ ಮನೆಯಲ್ಲಿ ಉಳಿಸ್ಕೊಳೋದು ಬಿಡೋದು ಗಿಲ್ಲಿ ಅವ್ರ ಕೈಲಿದೆ ಅಂತ ಹೇಳ್ತಾರೆ. ಗಿಲ್ಲಿ ಅವರು ಇಲ್ಲ ಸರ್, ರಿಷಿ ಅವರು ಇರಲಿ, ಇದೊಂದ್ಸರಿ ಎಕ್ಸ್ಕ್ಯೂಸ್ ಕೊಟ್ಬಿಡೋಣ ಅಂತಾರೆ. ಗಿಲ್ಲಿ ಅವರು ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯ ಸದಸ್ಯರೆಲ್ಲರೂ ಕೂಡ ಇದೊಂದ್ಸರಿ ಎಕ್ಸ್ಕ್ಯೂಸ್ ಕೊಟ್ಬಿಡೋಣ ಅಂತ ಹೇಳ್ತಾರೆ. ಸರಿ ಅಂತೇಳಿ ಅಷ್ಟಕ್ಕೆ ಸುಮ್ಮನೆ ಇರಲ್ಲ. ಕಿಚ್ಚ ಸುದೀಪ್ ಅವರು ಗಿಲ್ಲಿಗೂ ಕ್ಲಾಸ್ ತಗೊಂತಾರೆ. ನೋಡಿ ಗಿಲ್ಲಿ, ನಾವು ನಮ್ಮ ಮನೆಯಲ್ಲಿರೋ ಹೆಣ್ಣು ಮಕ್ಕಳ ಬಟ್ಟೆಗಳನ್ನೇ ಮುಟ್ಟೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಅಂಥದ್ರಲ್ಲಿ ನೀನು ಇಲ್ಲಿ ರಿಷಾ ಅವರ ಬಟ್ಟೆಗಳನ್ನ ಮುಟ್ಟಿದ್ದು ತಪ್ಪು, ನಿಂದು ತಪ್ಪಿದೆ, ಆದರೆ ರಿಷಾದು ಸ್ವಲ್ಪ ಜಾಸ್ತಿ ತಪ್ಪಿದೆ ಅಂಥೇಳಿ ಅದನ್ನ ಒಂದು ಇತ್ಯರ್ಥಕ್ಕೆ ತರ್ತಾರೆ. ಆದರೆ ಈಗ ಏನಪ್ಪ ವಿಷಯ ಅಂದರೆ, ಅದೇ ಒಂದು ವಿಷಯನ ಇಟ್ಕೊಂಡು ಇಲ್ಲಿ ಹೊರಗಡೆ ಗಿಲ್ಲಿ ಅವ್ರ ಮೇಲೆ ಒಂದು ದೂರು ಕೊಟ್ಟಿದ್ದಾರಂತೆ. ಸ್ನೇಹಿತರೆ, ನಿಮಗೊಂದು ನಾನು ಪ್ರಶ್ನೆ ಕೇಳ್ತೀನಿ, ಗಿಲ್ಲಿ ಅವರು ರಿಷಾ ಅವರ ಬಟ್ಟೆಗಳನ್ನ ಮುಟ್ಟಿದ್ದು ತಪ್ಪಾ? ತಪ್ಪಂದರೆ ತಪ್ಪನ್ನಿ. ಹಾಗೇನೆ ರಿಷಾ ಅವರು ಗಿಲ್ಲಿ ಅವರಿಗೆ ಹೊಡೆದಿದ್ದು ಸರಿನಾ? ನಿಮಗೆ ಒಂದು ಆಪ್ಷನ್ ಬಿಟ್ಟಿದ್ದೀನಿ, ಇದೆಲ್ಲದಕ್ಕೂ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಹೆಚ್ಚಿನದಾಗಿ ನನ್ನ ವೀಡಿಯೋಗಳನ್ನ ವೀಕ್ಷಿಸಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.